Royal Challengers Bengaluru versus Chennai Super Kings ಈ ಪಂದ್ಯ ಅಂತಂದ್ರೆ ಹೈ ವೋಲ್ಟೇಜ್ ಅನ್ನೋದ್ರ ಬಗ್ಗೆ ಎಷ್ಟರ ಮಟ್ಟಿಗೆ ಇರುತ್ತೆ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡಲೇಬೇಕಾಗಿಲ್ಲ. ಯಾಕಂದ್ರೆ ಆಟಗಾರರ ನಡುವಿನ ಕಾಳಗಕ್ಕಿಂತ ಈ ಅಭಿಮಾನಿಗಳ ಎಕ್ಸೈಟ್ಮೆಂಟ್ ಜೊತೆಗೆ ಜೋಶ್ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನ ಸ್ಪೆಷಲ್ ಆಗಿ ಹೇಳಲೇಬೇಕಾಗಿಲ್ಲ. ಅಷ್ಟರ ಮಟ್ಟಿಗೆ ಕ್ರೇಜ್ ಇರುತ್ತೆ ಅಭಿಮಾನಿಗಳಲ್ಲಿ. ಇದೊಂಥರ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇದ್ದ ಹಾಗೇನೆ ಬಿಂಬಿಸ್ತಾರೆ ಈ ಎರಡೂ ಕಡೆಯ ಫ್ಯಾನ್ಸ್. ಈಗ ಈ CSK versus RCB match ಅಂತ ಹೇಳಿದ್ರೆ ಅಭಿಮಾನಿಗಳು ಹೆಚ್ಚು ಕ್ರೇಜ್ನೊಂದಿಗೆ ಸ್ಟೇಡಿಯಂಗೆ ಬಂದು ತಮ್ಮ ತಂಡಗಳಿಗೆ ಚಿಯರ್ ಅಪ್ ಮಾಡೋದಕ್ಕೆ ಕಾಯ್ತಾ ಇರ್ತಾರೆ. ಹೀಗಿರುವಾಗ ಬೆಂಗಳೂರಿನಲ್ಲೇ ಮ್ಯಾಚ್ ಇರೋದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಅಭಿಮಾನಿಗಳ ಕಾತರ ಜಾಸ್ತಿ ಆಗ್ತಾ ಇದೆ. ಎಷ್ಟು ಹೊತ್ತಿಗೆ ಮ್ಯಾಚ್ ನೋಡ್ತೀವೋ, RCB ಎಷ್ಟು ಹೊತ್ತಿಗೆ ಗೆಲ್ಲುತ್ತೋ, ಪ್ಲೇ ಆಫ್ಗೆ ಎಂಟ್ರಿ ಕೊಡೋದನ್ನ ನೋಡೋದಕ್ಕೆ ಕಾಯ್ತಾ ಇದ್ದೀವಿ ಅಂತ ತುಂಬಾನೇ ಎಕ್ಸೈಟ್ಮೆಂಟ್ನಲ್ಲಿದ್ದಾರೆ ಫ್ಯಾನ್ಸ್. ಅದರಲ್ಲೂ ಮೆಟ್ರೋ ಟ್ರೈನ್ನಲ್ಲಿ ನೋಡಬೇಕು ಯಾವ ರೀತಿಯಾಗಿ RCB ಹಾಗೆ CSK fans ತಮ್ಮ ಜೋಶ್ ಹಾಗೆ ಅಭಿಮಾನವನ್ನ ಹೊರಹಾಕಿದ್ದಾರೆ ಅಂತ. ಒಂದ್ ಕಡೆ RCB RCB ಅಂತ RCB fans ಕೂಗ್ಕೊಳ್ತಾ ಇದ್ರೆ, ಇವರಿಗೆ ಪೈಪೋಟಿ ಕೊಡಬೇಕು ಅಂತ CSK fans ನಾವೇನು ಕಮ್ಮಿ ಇಲ್ಲ ಅಂತ ಅವರು ಕೂಡ CSK CSK ಅಂತ ಜೈಕಾರ ಹಾಕ್ತಾ ಇದ್ದಾರೆ. ಒಟ್ನಲ್ಲಿ ಈ ಎರಡೂ ತಂಡಗಳ ನಡುವಿನ ಮ್ಯಾಚ್ ನೋಡೋದೆಷ್ಟು ಖುಷಿಯಾಗಿರುತ್ತೋ, ಜೋಶ್ ತಂದ್ಕೊಡುತ್ತೋ, ಅಭಿಮಾನಿಗಳ ಕ್ರೇಜ್ ಕೂಡ ಅಷ್ಟೇ ಜೋಶ್ ತಂದ್ಕೊಡುತ್ತೆ. ಇಲ್ಲಿ ನೋಡಿ ಯಾವ ರೀತಿಯಾಗಿ ಫ್ಯಾನ್ಸ್ ತಮ್ಮ ತಂಡಕ್ಕೆ ಇನ್ನು ಮೈದಾನಕ್ಕೇನೆ ಹೋಗಿಲ್ಲ, ಆಗ್ಲೇ ಚಿಯರ್ ಅಪ್ ಮಾಡ್ತಾ ಇದ್ದಾರೆ ಅಂತ. ಇನ್ನು Faf du Plessis ನಾನೂ ಏನು ಕಮ್ಮಿ ಇಲ್ಲ ಅಂತ ಅಭಿಮಾನಿಗಳ ನಡುವೆ ನಿಂತ್ಕೊಂಡು RCB RCB ಅಂತ ಅವರು ಕೂಡ ಚಿಯರ್ ಅಪ್ ಮಾಡಿದ್ದಾರೆ. ಹೀಗೆ ಅಭಿಮಾನಿಗಳು ತಮ್ಮ ತಂಡಕ್ಕೆ ಜೈಕಾರ ಹಾಕ್ತಾ ಇರುವಂತಹ ಘೋಷ ವಾಕ್ಯಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಮೈದಾನಕ್ಕೆ ಹೋಗೋಕ್ಕೂ ಮುಂಚೆನೆ ಈ ಕ್ರೇಜ್ ಕಾಣಿಸ್ತಾ ಇದೆ ಅಂದ್ರೆ ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇನ್ನೆಷ್ಟರ ಮಟ್ಟಿಗೆ ಎರಡೂ ಕಡೆಯ ಫ್ಯಾನ್ಸ್ನವರ ಅಬ್ಬರ ಜೋರಾಗಿರುತ್ತೆ ಅನ್ನೋದನ್ನ ಕಾದು ನೋಡೋಣ.